ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಒಂದು ಮಾತಿದೆ, ಈ ಸಾವು ಯಾರನ್ನು ಬಿಡಲ್ಲ ಅಂತ. ಎಂತಹ ಅಗರ್ಭ ಶ್ರೀಮಂತನಾಗಿದ್ರು ಕೂಡ ಒಂದು ಸಾಲು ನೆನಪಿ ಬರ್ತಿದೆ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದೂ ನಿಜವಲ್ಲ, ಗೆಳೆಯ ಎಂದೂ ನಿಜವಲ್ಲ. ಯಾಕೆ ಈ ಸಾಲುಗಳನ್ನು ಹೇಳ್ದಿನಂದ್ರೆ, ಸ್ಯಾಂಡಲ್ವುಡ್ನ ಹಿರಿಯ ನಟ ದ್ವಾರಕೀಶ್ ಇನ್ನಿಲ್ಲ ಅನ್ನೋ ಸುದ್ದಿ ನನಗೀಗಷ್ಟೇ ಗೊತ್ತಾಯಿತು. ಹಾಗಾದರೆ ನೀವು ಒಂದು ಬಾರಿ ಯೋಚನೆ ಮಾಡಿ, ಈ ಸಾವು ಯಾರನ್ನ ಬಿಟ್ಟಿಲ್ಲ. ಗೌತಮ ಬುದ್ಧ ಅವರು ಹೇಳಿದಂಥ ಒಂದು ಮಾತು ನೆನಪಿ ಬರ್ತಿದೆ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತಾ ಎಂದಾಗ ಸಾವಿರ ಸಾವಿರ ಜನರು ಸಾಲಾಗಿ ನಿಂತರಂತೆ. ಆದರೆ ಯಾರಿಗೂ ಗೊತ್ತಿರಲಿಲ್ಲ ತನಗೂ ಒಂದು ದಿನ ಸಾವಿದೆ ಅಂತ. ಎಂತಹ ಅದ್ಭುತವಾದ ಮಾತುಗಳೆಲ್ಲ ಬಂಧುಗಳೇ. ಪ್ರತಿಯೊಂದು ಬಾರಿಯೂ ನಾವು ಮಾಡುವಂಥ ಕೆಲಸಗಳು ನಮಗೆ ಈ ಸಮಾಜದಲ್ಲಿ ಶಾಶ್ವತವಾಗಿ ಉಳಿಬೇಕು. ದ್ವಾರಕೀಶ್ ಅವರನ್ನ ಪ್ರಚಂಡ ಕುಳ್ಳ ಅಂತ ಕರೀತಾರೆ. ಅವರು ಮಾಡುವಂಥ ಹಾಸ್ಯಗಳು, ಇತ್ತೀಚಿನ ಹಾಸ್ಯಗಳನ್ನು ನೀವು ಕಂಪ್ಯಾರಿಸಮ್ ಮಾಡೋಕೆ ಹೋದರೆ ಆವಾಗಿನ ಹಾಸ್ಯಕ್ಕೂ ಇವಾಗಿನ ಹಾಸ್ಯ, ಆವಾಗಿನ ಹಾಸ್ಯ ಎಂಥ ಅದ್ಭುತವಾದ ಹಾಸ್ಯವಾಗಿತ್ತು ಬಂಧುಗಳೇ. ಹಿರಿಯ ನಟ ದ್ವಾರಕೀಶ್ ಅವರಿಗೆ ಎಂಬತ್ತು ಒಂದು ವರ್ಷ ವಯಸ್ಸಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಜನಿಸಿದರು. ಇವರು ಮೈಸೂರಿನ ಇಟ್ಟಿಗೆಗೂಡಿನಲ್ಲಿ ಬೆಳೆದರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶಾರದಾ ವಿಲಾಸ್ ಮತ್ತು ಬನುಮಯ್ಯ ಅವರ ಶಾಲೆಯಲ್ಲಿ ಪಡೆದರು ಮತ್ತು ಅವರು ಸಿ ಪಿ ಸಿ ಪಾಲಿಟೆಕ್ನಿಕ್ನಿಂದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊ ಪದವಿ ಪಡೆದರು. ದ್ವಾರಕೀಶ್ ಅವರು ಮತ್ತು ಸಹೋದರ ಮೈಸೂರಿನ ಗಾಂಧಿ ಚೌಕದಲ್ಲಿ ಭಾರತ್ ಆಟೋ ಸ್ಪೇಸ್ ಎಂಬ ಆಟೋಮೋಟಿವ್ ಬಿಡಿಭಾಗಗಳ ವ್ಯವಹಾರವನ್ನು ಪ್ರಾರಂಭಿಸಿದರು. ಇದಕ್ಕಿಂತ ಹೆಚ್ಚಾಗಿ ಎಂತಹ ಅದ್ಭುತವಾದ ಒಂದು ಹಾಸ್ಯ ನಟನನ್ನು ನಾವು ಕಳೆದುಕೊಂಡಿದ್ದೇವೆ. ಇದು ಚಿತ್ರರಂಗಕ್ಕೆ, ಇದು ಬರೀ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಡೀ ಕರುನಾಡಿಗೆ ತುಂಬಲಾರದ ನಷ್ಟ ಬಂಧುಗಳೇ. ಇದರಿಂದ ಒಂದು ಮಾತು ನೆನಪಿಗೆ ಬರುತ್ತೆ, ಸಾವು ಯಾರನ್ನೂ ಬಿಡಲ್ಲ, ಅಗರ್ಭ ಶ್ರೀಮಂತರಾಗಿದ್ರು ಕೂಡ. ಕೊನೆಯದಾಗಿ ನಮಗೆ ಹೇಳುವಂಥ ಮಾತು ಉಳಿದಿರೋದು ಒಂದೇ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಕನ್ನಡದ ಪ್ರಚಂಡ ಕುಳ್ಳ ಶ್ರೀ ದ್ವಾರಕೀಶ್ ಅವರ ಆತ್ಮಕ್ಕೆ ಶಾಂತಿ ಕೋರಿ ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ನಾನು ಹೇಳೋದಿಷ್ಟೇ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಜೀವನದ ಕೊನೆ ತನಕ ಎಲ್ರಿಗೂ ಒಳ್ಳೇದನ್ನೇ ಮಾಡಿ. ಯಾಕಂದ್ರೆ ಈ ಜೀವನ ಕ್ಷಣಿಕ, ಇವತ್ತಿರ್ತೀವಿ ನಾಳೆ ಇರಲು ಅನ್ನೋದು ಗ್ಯಾರಂಟಿ ಕೂಡ ನಮಗಿರಲ್ಲ. ಇರುವಷ್ಟು ದಿನ ನಾಲ್ಕಾರು ಜನರಿಗೆ ಒಳ್ಳೆಯದನ್ನು ಬಯಸೋಣ ಬಂಧುಗಳೇ. ಎಲ್ರಿಗೂ ಒಳ್ಳೇದಾಗಲಿ.